ಸಂಜೆ ಹೊತ್ತು ಮಾತ್ರ ನಾನು ಅಡುಗೆ ಮಾಡ್ತೀನಿ, ಯಾಕೆ ಮಾತ್ರೆ ಹಾಕ್ಬೇಕಲ್ಲ ಪ್ರತಿ ದಿವಸ. ಹಾಕಿದ್ಲು. ಒಂದು ಐದಾರು ದಿವಸ ಆಯಿತು. ಅತ್ತೆಗೆ ಅನ್ನಿಸ್ಬಿಡ್ತು, ಅತ್ತೆಗೆ ಎಂಥ ಮುತ್ತಿನಂಥ ಸೊಸೆ ನನ್ನ ಮಗ ಪಡ್ಕೊಂಬಂದವನೇ, ಇಂಥ ಹೆಣ್ಮಗ್ಳಿಗೆ ನಾ ಬೈಬೋದಾ, ಇಂಥ ಹೆಣ್ಮಕ್ಳನ್ನ ನಾ ಹೊಡಿಬೋದಾ, ಅನ್ಯೂನ್ಯತೆ ಬಂದ್ಬಿಡ್ತು. ನೀವು ಕೆಲಸ ಮಾಡು, ನೀ ಪಾತ್ರೆ ತೊಳಿ, ನಾನು ಮನೆ ಎಲ್ಲ ಸ್ವಚ್ಛ ಮಾಡ್ತೀನಿ, ನೀನು ಅಡುಗೆ ಮಾಡು, ನಾನು ತರಕಾರಿ ಹೆಚ್ಚಿಕೊಡ್ತೀನಿ. ಅಯ್ಯೋ, ಅವಳ ಪ್ರೀತಿ ತೋರಿದ್ರು, ಇವಳ ಪ್ರೀತಿ ತೋರಿದ್ರು, ಈ ಎಂ ಪ್ರೀತಿ ತೋರಿದ್ರು, ಅವ್ಳ ಪ್ರೀತಿ ತೋರಿದ್ರು. ಇಪ್ಪತ್ತು ದಿನ ಆಗೋತ್ತಿಗೆ ಸೊಸೆಗನ್ನಿಸ್ತು, ಎಂಥ ತಪ್ಪು ಮಾಡ್ತಾವನಿ ನಾನು, ಆ ವಯಸ್ಸಾದ ಮುದುಕಿ ಈ ವಯಸ್ಸಲ್ಲಿ ನನ್ನ ಸೇವೆ ಮಾಡೋಕ್ ಬತ್ತವಳೆಲ್ಲ, ಇಂಥ ಅತ್ತೆ ಸಾಯಬಾರ್ದು ಅಂತ ಅವಳು ಓಡಿದ್ಲು ಮತ್ತೆ ಆಸ್ಪತ್ರೆಗೆ ಡಾಕ್ಟರ್ ಹತ್ರ. ಅಪ್ಪಾ ಏನ್ ಮಗಳೇ ಅಂದ್ರು. ನಾನು ಮತ್ತೆ ಉಳಿಸು ಅಂದ್ಲು. ಏನ್ ಬುದ್ಧಿ ಇದ್ದದನಿಲ್ವ ನಿನಗೆ, ಎಷ್ಟು ಮಾತ್ರೆ ಹಾಕಿದ್ದೆ ಅಂದ್ರು ಅವರು. ಇಪ್ಪತ್ತು ಅಂದ್ಲು ಅವಳು. ಮತ್ತೆ ಹೋಗು ತಿಥಿ ಕಾರ್ಡ್ ತಗೊಂಬರೋಗು ಬತ್ತೀನಿ ತಿಥಿಗೆ ಅಂದ್ರು ಅವರು. ಅಯ್ಯಯ್ಯೋ ಹಂಗಂದ್ರೆ ಹೆಂಗಪ್ಪ, ಮತ್ತಿನ್ನೆಂಗೆ ಇಪ್ಪತ್ತು ಮಾತ್ರೆ ಆಗೋದು ಮುಗೀತಲ್ಲ ಜೀವ ಅಂದ್ರು. ಹಂಗಾಗಬಾರ್ದು, ನಮ್ಮ ಮತ್ತೆ ಉಳಿಬೇಕು, ಉಳಿಗ್ ಸಾಧ್ಯವೇ ಇಲ್ಲ ಅಂದ್ರು ಅವರು. ಕಾಲ್ ಕಟ್ಕೊಂಡ್ಬಿಟ್ಲು.
ದೇವರು ನೀನೆ, ನನ್ನ ತಂದೆ ನೀನೇ.